ಆ್ಯಕ್ಚುಲಿ ನನ್ನ ಮಗಳಿಗೆ ಆಯುಷ್ಯ ಮಂಡಲಮಿಂದ ಮೆಡಿಕಲ್ ಸೀಟ್ ಸಿಕ್ಕಿದೆ ನ್ಯೂಮರಾಲಜಿಕಲ್ಲಿ ಮತ್ತು ಪೆಂಡುಲಮ್ ಕೋರ್ಸಲ್ಲಿ ಅವಳಿಗೆ ಮೆಡಿಸಿನೇ ಬಂತು ಅಂತ ಹೇಳಿದ್ದಕ್ಕೆ ಸೊ we waited.
ಹ್ಞೂ ವರ್ಕ್ ಓಕೆ ಓಕೆ
ಒಂದೆರಡು ಒಡವೆ ಕಳೆದೋಗಿತ್ತು. ಮನೆಯಲ್ಲಿ ಎಲ್ಲಿದೆ ಅಂತ ಹೇಳಿ ಪೆಂಡುಲಮ್ಮಲ್ಲೇ ನಾನು ಹುಡುಕಿ ನನಗೆ ಅಲ್ಲಿ ಅದು ಮಿಡ್ ನೈಟ್ ಟ್ವೆಲ್ವ್ ಓ ಕ್ಲಾಕಲ್ಲಿ ಸಿಕ್ತು ಸರ್.
ನಮಸ್ಕಾರ. ಆ, ನಮ್ಮ ಆಯುಷ್ಯ ಮಂಡಲದಿಂದ ಕೋರ್ಸ್ಗಳು ಮಾಡೋದು ಒಂದು Feedback ಬೇಕು ನಾವು ತಗೋತಾ ಇರ್ತೇವೆ ಬಂದಾಗ ಇಲ್ಲಿ. ಈಗ ಟ್ಯಾರೋಟ್ ಕಾರ್ಡ್ ಕ್ಲಾಸು ಕಾರ್ಕಳದಲ್ಲಿ ಈ ಸ್ವರ್ಣ ನದಿ ದಂಡೆಯಲ್ಲಿ ಮಾಡ್ತಾ ಇದ್ದಾವೆ. ಸೊ ಹಾಗಾಗಿ ಒಬ್ಬರಿಂದ ಒಂದು Feedback ಕೇಳುವ. ಓಕೆ, ನಮಸ್ಕಾರ ಮೇಡಮ್.
ನಮಸ್ಕಾರ ಸರ್.
ನಿಮಗೆ ಆಯುಷ್ಯ ಮಂಡಲಮಿಂದ ಯಾವ ಥರ ಆ, ನಿಮ್ಮ ಜೀವನ ಬದಲಾಗಿದೆ ಅಂತ ಹೇಳ್ಬೋದು?
ಆ್ಯಕ್ಚುಲಿ ನನ್ನ ಮಗಳಿಗೆ ಆಯುಷ್ಯ ಮಂಡಲಮಿಂದ ಮೆಡಿಕಲ್ ಸೀಟ್ ಸಿಕ್ಕಿದೆ.
ಹೇಗೆ?
ಫಸ್ಟ್ ನ್ಯೂಮರಾಲಜಿ ಕ್ಲಾಸ್ ಮಾಡಿದಾಗ ನನಗೆ ದಯಾನಂದ್ ಸರು ಮತ್ತು ನಿತ್ಯಾನಂದ ಶೆಟ್ಟಿ ಸರು ಅವಳಿಗೆ ಇಂಜಿನಿಯರಿಂಗ್ ಸೀಟ್ ಸಿಕ್ಕಿದೆ ದುಬೈಯಲ್ಲಿ.
ಹಾಂ
ಸೊ ಬೇಡ, ಅವಳಿಗೆ ಮೆಡಿಸಿನಲ್ಲೇ ಕೆರಿಯರ್ ಇದೆ ಅಂತ ಹೇಳಿ ನಾವು ಅದನ್ನು ಕ್ಯಾ ಸೀಟ್ನ ಕ್ಯಾನ್ಸಲ್ ಮಾಡಿದ್ಮೇಲೆ ಅವಳಿಗೆ ಸೇಲಮಲ್ಲಿ ಸಿಕ್ತು ಮೆಡಿಕಲ್ ಸೀಟು.
ಓಕೆ ಓಕೆ ಹಾಂ ಓಕೆ ಹ್ಞೂ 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 ಈಗ ಹೇಗೆ ಅನ್ನಿಸ್ತಾ ಇದೆ ಇಂಜಿನಿಯರಿಂಗ್ ಮೆಡಿಕಲ್ ಕಂಪೇರ್ ಮಾಡಿದರೆ?
ಅವಳು she is enjoying actually.
Okay okay
So ನಮ್ಗೆ ಆ ಪ್ಲ್ಯಾನೇ ಇರಲಿಲ್ಲ ಮೆಡಿಸಿನ್ ಮಾಡಿಸ್ಬೇಕು, ಜಾಸ್ತಿ ದುಡ್ಡಾಗತ್ತೆ ಅಂತೆಲ್ಲ ಅಂದ್ಕೊಂಡ್ವಿ.
ಹ್ಞೂ
ಸೊ ಬೇಡ, ಇವಳಿಗೆ ಮೆಡಿಸಿನ್ನೇ ಬೆಸ್ಟು ಇವಳ ಪ್ರಕಾರ ನ್ಯೂಮರಾಲಜಿಕಲ್ಲಿ ಮತ್ತು ಪೆಂಡುಲಮ್ ಕೋರ್ಸಲ್ಲಿ ಅವಳಿಗೆ ಮೆಡಿಸಿನೇ ಬಂತು ಅಂತ ಹೇಳಿದ್ದಕ್ಕೆ ಸೊ we waited ಆ್ಯಂಡ್ ನಾವು ಅಪ್ ಟು ಏನು ಥರ್ಡ್ ಇದಕ್ಕೆ ನಾವು ಅಪ್ಲೈ ಮಾಡಿದ್ದು ನೀಟಲ್ಲಿ.
ಹ್ಞೂ ವರ್ಕ್ ಓಕೆ ಓಕೆ ಹಾಂ
ಸೊ she got that, ಅಲ್ಲೇ ಸಿಕ್ತು ಅವಳಿಗೆ ಸೀಟು.
ಹ್ಞೂ ಓಕೆ ಓಕೆ ಈಗ ಹೇಗೆ ಪೆಂಡಲಮ್, ಟ್ಯಾರೋಟ್ ಕಾರ್ಡು ಮತ್ತು ಇನ್ನು ಈ ಕಲರ್ ನ್ಯೂಮರಾಲಜಿ, ಕಲರ್ ಥೆರಪಿ, ಸಂಖ್ಯಾಶಾಸ್ತ್ರ ಹೇಗೆ ನಿಮ್ಮ ಜೀವನದ್ದು ಹೇಗೆ ಜೀವನ ಬದಲಾಯಿಸ್?
ಆ್ಯಕ್ಚುಲಿ ನಾನು ಪೆಂಡುಲಮ್ನ ತುಂಬ ದಿನನಿತ್ಯಕ್ಕೆ ಯೂಸ್ ಮಾಡ್ತಾಯಿದ್ದೀನಿ.
ಓಕೆ
ಪೆಂಡುಲಮಲ್ಲಿ ಹೇಳಬೇಕು ಅಂದರೆ ನಂದು ಆ್ಯಕ್ಚುಲಿ ನಂದು ಎರಡು ಒಡವೆ ಕಳೆದೋಗಿತ್ತು.
ಹಾಂ
ಸೊ ಮಾಲಲ್ಲಿ ಬಿದ್ದಿದೆಯಾ ಮನೇಲಿ ಬಿದ್ದಿದೆಯಾ ಅಂತ ಹೇಳಿ ತುಂಬ ಕನ್ಫ್ಯೂಸ್ ಆಗಿತ್ತು.
ಹ್ಞೂ
ಸೊ ನೋಡಿದಾಗ ಮನೆಯಲ್ಲಿ ಎಲ್ಲಿದೆ ಅಂತ ಹೇಳಿ ಪೆಂಡುಲಮ್ಮಲ್ಲೇ ನಾನು ಹುಡುಕಿ ನನಗೆ ಅಲ್ಲಿ ಅದು ಮಿಡ್ ನೈಟ್ ಟ್ವೆಲ್ವ್ ಓ ಕ್ಲಾಕಲ್ಲಿ ಸಿಕ್ತು ಸರ್ ನನಗೆ.
ಓಕೆ ಓಕೆ ನೋಡಿದ್ರಲ್ಲ, ಈಗ ಮುಂದೆ ಪೆಂಡುಲಮ್ ಕೋರ್ಸ್ನ ನಾವು ಮೂಡಿಗೆರೆಯಲ್ಲಿ ಮಾಡಬೇಕಂತ ವಿಚಾರ ಇದೆ, ಅಥವಾ ಕಾರ್ಕಳದಲ್ಲಿ ನೋಡಬೇಕು ಏನಂತೇಳಿ. ಸೊ ಅದರ ಅಪ್ಡೇಟ್ನ ನೆಕ್ಸ್ಟ್ ಕೊಡ್ತಾ ಇರ್ತೇವೆ. ನಮ್ಮ ವಾಟ್ಸಪ್ ಚಾನಲ್ ಜಾಯ್ನ್ ಆಗಿ ಕೊನೆಯಲ್ಲಿ ಬರುತ್ತೆ. ಸೊ ಅಲ್ಲಿ ಎಲ್ಲ ಮಾಹಿತಿನ ಕೊಡ್ತೇವೆ. ನಿಮ್ಮ ನೀವು ಕೂಡ ನೋಡಿ, ವಿದ್ಯೆ ಕಲಿಯೋದು ದೊಡ್ಡದಲ್ಲ, ವಿದ್ಯೆ ಕಲ್ತಾದ ಕೂಡ ಅದನ್ನ ಇಂಪ್ಲಿಮೆಂಟ್ ಮಾಡೋದಿದ್ದಾರೆ ನಿಜ ಜೀವನದಲ್ಲಿ. ನೀವು ಮಾಡೋ ಬಿ ಎ ಬಿ ಕಾಮ್ ಕೋರ್ಸ್ಗಳು ನಿಮ್ಮ ಲೈಫಲ್ಲಿ ಫೈನಾನ್ಷಿಯಲಿ ಬರ್ಡನ್ಗಳನ್ನು ಅಥವಾ ಎಮ್ ಬಿ ಎ ಮಾಡಿದಾಗ ಅದು ಬೇರೆ, ಬಟ್ ಜೀವನನ ಬದಲಾಯಿಸುವಂಥ ಕೋರ್ಸ್ಗಳು AyushyaMandalam ಕೊಡೋದ್ರಿಂದ ಜಾಸ್ತಿ ಚಿಂತೆ ಮಾಡೋಕ್ಕೋಗ್ಬೇಡಿ. ನಮ್ಮ ವಾಟ್ಸಪ್ ಚಾನಲ್ ಜಾಯ್ನ್ ಆಗಿ ಮುಂದಿನ ಕೋರ್ಸ್ಗಳ ಬಗ್ಗೆ ನಾನು ಮಾಹಿತಿ ಕೊಡ್ತೇನೆ. ನಿಮಗೆ Feedback ಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದ ಮೇಡಮ್.
Thank you sir.